S S L C result ಬಿಡುಗಡೆ. ಕೇವಲ ಒಂದೇ ನಿಮಿಷದಲ್ಲಿ ಮೊಬೈಲ್ ಮೂಲಕವೇ ರಿಸಲ್ಟ್ ಚೆಕ್ ಮಾಡಿ. ಇಲ್ಲಿದೆ ನೋಡಿ ರಿಸಲ್ಟ್ ಚೆಕ್ ಮಾಡುವ ಡೈರೆಕ್ಟ್ ಲಿಂಕ್. ಈ ವಿಡಿಯೋದಲ್ಲಿ ಇದರ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ವೀಕ್ಷಕರೇ, ಇಂದಿನ ಈ ವಿಡಿಯೋ ನಿಮಗಾಗಿ. ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷಾ ರಿಸಲ್ಟ್ ಚೆಕ್ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಇದರ ಮುನ್ನ ನಮ್ಮ ಮೊಬೈಲ್ ಮೂಲಕವೇ ಒಂದು ರೂಪಾಯಿ ಖರ್ಚಿಲ್ಲದ ಹಾಗೆ ಹೇಗೆ ರಿಸಲ್ಟ್ ಚೆಕ್ ಮಾಡಬೇಕು ಎಂದು ತಿಳಿದುಕೊಳ್ಳೋಣ. ಒಂದು ವೇಳೆ ನೀವು ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಪೋಷಕರಿದ್ದರೆ ನಿಮ್ಮಲ್ಲಿ ಒಂದು ವಿನಂತಿ ಏನೆಂದರೆ, ನೀವು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ವಿವರವಾಗಿ ಅರ್ಥವಾಗುತ್ತದೆ. S S L C result ಯಾವಾಗ ಬಿಡುಗಡೆಯಾಗುತ್ತದೆ ಎಂದು ಮೊದಲು ನೋಡೋಣ. ನೋಡಿ ಸ್ನೇಹಿತರೆ, ಈ ಮೊದಲು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಏಪ್ರಿಲ್ ಕೊನೆ ವಾರ ಪ್ರಕಟವಾಗುತ್ತೆ ಎಂದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ನಮ್ಮ ಕರ್ನಾಟಕದ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಸಹ ಏಪ್ರಿಲ್ ಕೊನೆ ವಾರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗುತ್ತದೆ ಎಂದು ತಿಳಿಸಿದ್ದಾರೆ. ಆದರೆ ಈಗ ಏಪ್ರಿಲ್ ಮುಗಿದು ಮೇ ಪ್ರಾರಂಭವಾಗಿದೆ. ಅಧಿಕೃತ ಮೂಲಗಳ ಪ್ರಕಾರ ನಿಮಗೆ ತಿಳಿಸಬೇಕೆಂದರೆ, ಈ ಮೊದಲು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಮೇ ತಿಂಗಳ ಆರನೇ ತಾರೀಕಿನಂದು ಪ್ರಕಟವಾಗುತ್ತದೆ ಎಂದು ತಿಳಿಸಿದರು. ಆದರೆ ಈ ದಿನಾಂಕವನ್ನು ಮತ್ತೆ ತಿದ್ದುಪಡಿ ಮಾಡಿದ್ದಾರೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಮೇ ಎಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಕಟವಾಗಲಿದೆ ಎಂದು ಅಧಿಕೃತ ಮೂಲಗಳಿಂದ ವಿಷಯ ತಿಳಿದು ಬಂದಿದೆ. ಒಂದು ವೇಳೆ ನೀವು ಕೂಡ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಪೋಷಕರಾಗಿದ್ದರೆ ಹೇಗೆ ರಿಸಲ್ಟ್ ಚೆಕ್ ಮಾಡಬೇಕು ಎಂದು ನಿಮ್ಮ ಮೊಬೈಲ್ ಮೂಲಕವೇ ನೋಡಬಹುದು. ನೀವು ಆನ್ಲೈನ್ ಸೆಂಟರ್ಗಳಿಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ಹಾಗಾದರೆ ಒಂದು ರೂಪಾಯಿ ಖರ್ಚಿಲ್ಲದ ಹಾಗೆ S S L C result ಹೇಗೆ ಚೆಕ್ ಮಾಡಬೇಕು? ನಿಮ್ಮಲ್ಲಿ ಈ ರೀತಿ ಪ್ರಶ್ನೆ ಹುಟ್ಟಿದ್ದರೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಇದರ ಮುನ್ನ ನಿಮ್ಮ ಗ್ರೇಡ್ ಸಿಸ್ಟಮ್ ತಿಳಿದುಕೊಳ್ಳಿ. ಆರುನೂರ ಇಪ್ಪತ್ತೈದು ಅಂಕಕ್ಕೆ ಐನೂರ ಅರವತ್ತ್ಮೂರರಿಂದ ಐನೂರ ಅರವತ್ತೈದು ಅಂಕ ಪಡೆದುಕೊಂಡರೆ ಎ ಪ್ಲಸ್, ಆರುನೂರ ಇಪ್ಪತ್ತೈದು ಅಂಕಕ್ಕೆ ಐನೂರರಿಂದ ಐನೂರ ಅರವತ್ತೆರಡು ಅಂಕ ಪಡೆದುಕೊಂಡರೆ ಎ, ಆರುನೂರ ಇಪ್ಪತ್ತೈದು ಅಂಕಕ್ಕೆ ನಾನ್ನೂರ ಮೂವತ್ತೆಂಟರಿಂದ ನಾನ್ನೂರ ತೊಂಬತ್ತೊಂಬತ್ತು ಅಂಕ ಪಡೆದುಕೊಂಡರೆ ಬಿ ಪ್ಲಸ್, ಆರುನೂರ ಇಪ್ಪತ್ತೈದು ಅಂಕಕ್ಕೆ ಮೂರುನೂರ ಎಪ್ಪತ್ತೈದರಿಂದ ನಾನ್ನೂರ ಮೂವತ್ತೇಳು ಅಂಕ ಪಡೆದುಕೊಂಡರೆ ಬಿ, ಆರುನೂರ ಇಪ್ಪತ್ತೈದು ಅಂಕಕ್ಕೆ ಮೂರುನೂರ ಹದಿಮೂರರಿಂದ ಮುನ್ನೂರ ಎಪ್ಪತ್ನಾಲ್ಕು ಅಂಕ ಪಡೆದುಕೊಂಡರೆ ಸಿ ಪ್ಲಸ್, ಆರುನೂರ ಇಪ್ಪತ್ತೈದು ಅಂಕಕ್ಕೆ ಇನ್ನೂರ ಹತ್ತೊಂಬತ್ತರಿಂದ ಮುನ್ನೂರ ಹನ್ನೆರಡು ಅಂಕ ಪಡೆದುಕೊಂಡರೆ ಸಿ. ಮುಂದಿನ ವಿಷಯ ನೋಡುವುದಾದರೆ, ಮೊಬೈಲ್ ಮೂಲಕ S S L C result ಹೇಗೆ ಚೆಕ್ ಮಾಡುವುದು? ಮೊದಲನೆಯದಾಗಿ K A R result dot N I C dot ಇನ್ಗೆ ಭೇಟಿ ನೀಡಿ. ಈ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಕ್ಲಿಕ್ ಮಾಡಬಹುದು. ಎರಡನೆಯದಾಗಿ ಹೇಳಬೇಕೆಂದರೆ ನಿಮಗೆ ಇಲ್ಲಿ ಒಂದು ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತದೆ. ಎರಡನೇದಾಗಿ ಹೇಳಬೇಕೆಂದರೆ ನಿಮಗೆ ಇಲ್ಲಿ ಒಂದು ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ರಿಸಲ್ಟ್ ಚೆಕ್ ಮಾಡುವ ಅಧಿಕೃತ ವೆಬ್ಸೈಟ್ ಇದಾಗಿರುತ್ತದೆ. ಮೂರನೇದಾಗಿ ನೋಡುವುದಾದರೆ ನಂತರ ನಿಮಗಿಲ್ಲಿ ಒಂದು ಬಾಕ್ಸ್ನಲ್ಲಿ S S L C result two thousand twenty four ಅಂತ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವಿಲ್ಲಿ ನಿಮ್ಮ ರಿಸಲ್ಟ್ ನಂಬರ್ ಹಾಕಿ, ನಂತರ ನಿಮ್ಮ ಜನ್ಮ ದಿನಾಂಕವನ್ನು ಹಾಕಿ. ಐದನೇದಾಗಿ ಹೇಳುವುದಾದರೆ ನಂತರ ಕೆಳಗಡೆ ಸಬ್ಮಿಟ್ ಬಟನ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಕೆಲವೇ ಸೆಕೆಂಡುಗಳಲ್ಲಿ S S L C result ನಿಮ್ಮ ಮುಂದೆ ಪ್ರಕಟವಾಗುತ್ತದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.